ಕಾಡಾ ಪ್ರಾಧಿಕಾರದಲ್ಲಿ ಇರ್ತಕ್ಕಂಥ ಸರ್ಕಾರ ಅಧಿಕಾರಿಗಳ ಗ್ರಾಮಕ್ಕೆ ಭೇಟಿ ಕೊಡ್ತಾರ, ಕೊಟ್ಟು ಅಲ್ಲಿ ಗ್ರಾಮ ಸಭೆ ಮಾಡ್ತಾರ. ನೀವು ಒಂದು ನೀರು ಬಳಕೆದಾರ ಸಂಘ ಆಗ್ರಿ, ಇಷ್ಟು ಜನ ರೈತರಿದ್ದೀರಿ, ನಿಮ್ಮ ಹೆಸರು, ಸರ್ವೆ ನಂಬರು, ಕ್ಷೇತ್ರ, ನೀವೆಲ್ಲರೂ ಕೂಡಿ ಒಂದು ಸಹಕಾರಿ ಸಂಘ ರಚನೆ ಮಾಡ್ಕೊಳ್ಳಿಕ್ಕೆ ಅಧಿಕಾರದ, ನೀವೇ ನಿಮ್ಮ ನೀತಿ ನಿಯಮಗಳನ್ನು ಹಾಕೋರಿ. ಉಪವಿಧಿ, ಬೈಲ ಏನು, ನೀರಾವರಿ ಇಲಾಖೆ ಕೊಟ್ಟಂತ ನಮ್ಮ ಪಾಲಿನ ನೀರನ್ನ ಸ್ವೀಕಾರ ಮಾಡುದು. ನಂದು 500 ಹೆಕ್ಟೇರ್ ಕ್ಷೇತ್ರದ ಈ ಡ್ಯಾಮಿನ ಅಡಿಯಲ್ಲಿ ಬರ್ತದಂದ್ರೆ ನಾನೇನದಲ್ಲ ಈ ನೀರನ್ನ ಯಾವ ರೀತಿಯಾಗಿ ಸದ್ಬಳಕೆ ಮಾಡ್ಕೋಬೇಕು, ನನ್ನ ಪಾಲಿನ ನೀರನ್ನ ಇಸ್ಕೋಬೇಕು. ಇಲಾಖೆಯವ್ರು ನಮ್ಮ ಮಾತು ಕೇಳೋದಿಲ್ರಿ ಅಂತ ಹೇಳಿದ್ದಕ್ಕಾಗಿ ಬಾಂಡ್ ಪೇಪರ್ ಮೇಲೆ ಅವ್ರು ಬರೆದು ಕೊಡ್ತಾರೆ ನಿಮ್ಗ ಸಂಘ ಆಗಿದ್ದಕ್ಕ. ಸಂಘ ನೋಂದಣಿ ಆಗ್ತದ, ನಾವು ಸದಸ್ಯರಾಗಿರ್ತೀವಿ, ನಮ್ಮ ಉದ್ದೇಶಗಳನ್ನು ಬರ್ಕೊಂಡಿರ್ತೀವಿ. ಆ ಉದ್ದೇಶಗಳನ್ನೆಲ್ಲ ನೋಡಿ ಕಾಡಾ ಪ್ರಾಧಿಕಾರ ಸಂಘ ರಚನೆ ಮಾಡ್ತದ. ಯಾವಾಗ ನಾವು ಸಂಘ ಅಂತ ನೋಂದಣಿ ಆಗ್ಯಾವಿ, ನಮ್ಮ ಉದ್ದೇಶಗಳೇನಪ್ಪಾ ಅಂದ್ರೆ ನೀರಾವರಿ ಇಲಾಖೆ ನಮಗ ಘನಗಾತ್ರದಲ್ಲಿ ಕೊಟ್ಟಂತಹ ನೀರನ್ನ ಸ್ವೀಕಾರ ಮಾಡೋದು, ಸ್ವೀಕರಿಸಿದಂಥ ನೀರನ್ನ ನಮ್ಮ ಕಾರ್ಯಕ್ಷೇತ್ರದಲ್ಲಿ ಇರುವಂಥ ಕೊನೆಯ ರೈತನಿಗೂ ನೀರು ತಲುಪಿಸುವಂಥ ವ್ಯವಸ್ಥೆ. ಎಲ್ಲೂ ನೀರಿನ ದುರ್ಬಳಕೆ ಆಗುವ ಹಾಗಿಲ್ಲ, ಅಪವ್ಯಯ ಆಗುವ ಹಾಗಿಲ್ಲ. ಘನಗಾತ್ರದಲ್ಲಿ ಕೊಟ್ಟಂಥ ನೀರಿಗೆ ನೀರಾವರಿ ನಿಗಮ ಸಂಘಕ್ಕೆ ಒಂದು ನೀರಿನ ಕರದ ಬಿಲ್ಲನ್ನ ಕೊಡ್ತಾರ. ಅದನ್ನ ಕಾಲ ಕಾಲಕ್ಕ ನಾನು ಭರಣ ಮಾಡ್ತೇನೆ. ಸಂಘ ಈ ರೀತಿಯಾಗಿ ಪ್ರಾಮಿಸ್ ಮಾಡಿಕೊಂಡು ಆ MOU ಆಗ್ತದೆ. ಏನಿದೆ MOU? ಒಪ್ಪಂದ ಪತ್ರ. ಯಾರ್ಯಾರ ನಡುವ ಒಪ್ಪಂದ? ನಮ್ಮ ಹಳ್ಳಿಯಾಗೆಲ್ಲ ಮಾಡ್ತೀವಿ ನಾವು ಒಪ್ಪಂದ ಪತ್ರ ಅಂತ ಹೇಳಿ. ಏನಪ್ಪ ಒಂದು ಕಾಗದ ಬರೀ, ಇಬ್ಬರದು ವ್ಯವಹಾರ ಆಗ್ಯದಲ್ಲ, ಉಗಾದಿಗೆ ಬಗೆಹರಿತದಲ್ಲ, ಇವತ್ತು ಏನೇನು ಮಾತಾಡಿವಿ ಅದನ್ನ ಬಗೆ ಬರೆದು ಬಿಡ. ಆ ರೀತಿಯಾಗಿ ಒಂದು ಒಪ್ಪಂದ ಇಲ್ಲಿ ಯಾರ್ಯಾರಿಗೆ? ನೀರಾವರಿ ಇಲಾಖೆಗೆ ಮತ್ತು ನೀರು ಬಳಕೆದಾರ ಸಂಘಕ್ಕೆ. MOU ಅಂತಾರೆ ಅದಕ್ಕೆ, ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್. ಕನ್ನಡದಲ್ಲಿ ಅದಕ್ಕೆ ಒಪ್ಪಂದ ಪತ್ರ. ನೀರಾವರಿ ಇಲಾಖೆ ಎಕ್ಸಿಕ್ಯೂಟಿವ್ ಇಂಜಿನಿಯರು ಸಂಘಕ್ಕೆ ಬರೆದು ಕೊಡ್ತಾರ, ನಿಮ್ಮ ಕಾರ್ಯಕ್ಷೇತ್ರ ಇಷ್ಟದ, ಈ ಸಲ ಡ್ಯಾಮ್ ತುಂಬೇದಲ್ಲ, ನಿಮ್ಮ ಪಾಲಿನ ನೀರನ್ನ ಇಲ್ಲಿ ನಿಮ್ಮ ಸಂಘದವರೆಗೂ ತಂದು ತಲುಪಿಸ್ತೇನೆ. ಈ ಪ್ರಮಾಣದ ನೀರು ನಿಮ್ಗೆ 24 ತಾಸು ಹರಿಬೇಕು. ನಿಮ್ಮ ಸಂಘದ ಕಾರ್ಯಕ್ಷೇತ್ರ ಇಲ್ಲಿ ಪ್ರಾರಂಭ ಆಗ್ತದಂದ್ರೆ ಇಲ್ಲಿ ಉದ್ದಾಗಲ ಎಷ್ಟದ ನಿಮ್ಮ ಕಾಲುವೆ ನೋಡಿ ಲೆಕ್ಕ ಹಾಕಿ ಹೇಳ್ತಾರ ಅವರು, 3 ಫೂಟ್ ಅದ ಅಂದ್ರೆ ಇದು 3 2 1, ಹೌದಾ? ಇದು 5 ಫೂಟ್ ಅದ. ಹಾಗಾದ್ರೆ ಇಲ್ಲಿ ಎಷ್ಟು ನೀರು ಹರಿಬೇಕನ್ನುವಂತ ಲೆಕ್ಕಾಚಾರ ತಿಳಿಸಿ ಹೇಳ್ತಾರೆ. ಈ ಪ್ರಮಾಣದ ನೀರು 24 ತಾಸು ಹರಿಬೇಕು ನೋಡಂತೇಳಿ ಲೆಕ್ಕಾಚಾರ ಮಾಡಿ ಹೇಳ್ತಾರ. ಸಂಘದಲ್ಲಿರ್ತಕ್ಕಂಥ ಒಬ್ಬ ನೌಕರ ಸಿಬ್ಬಂದಿ ಕಾರ್ಯದರ್ಶಿ ಆ ಲೆಕ್ಕನ ಇಟ್ಕೋಬೇಕು. ನಿಮಗೆ ಕೊಡುವಂತ ಭರವಸೆ ಇದು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಾಂಡ್ ಪೇಪರ್ ಮೇಲೆ ಬರೆದು ಕೊಡ್ತಾರ, ಈ ಪಾಲಿನ ನೀರನ್ನ ಕೊಡ್ತೀವಿ ಅಂತ ಹೇಳಿ.
ನನ್ನ ಪೇಪರ್ಸ್ ಇಲ್ಲ. ನಾ ಮುದ್ದಾಮ ಬಾಂಡ್ ಪೇಪರ್ ಸುಧಾ ತೊಗೊಂಬಂದೆ, ಯಾವ ರೀತಿ MOU ಇರ್ತದ ಅನ್ನುವಂಥದ್ದು ತೋರಿಸ್ಬೇಕು ನಿಮಗೆಲ್ಲ ಅಂತೇಳಿ. ಆ ರೀತಿ ನಾವು ಸಂಘದೊಂದಿಗೆ ಒಪ್ಪಂದ ಪತ್ರ ಮಾಡ್ಕೋತೀವಿ, ಒಡಂಬಡಿಕೆ ಒಪ್ಪಂದ ಪತ್ರ. ಇದ್ರೊಳಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಂದು ಸಹಿ ಮಾಡ್ತಾರ. ಡ್ಯಾಮು, ಮುಖ್ಯ ಕಾಲುವೆ, ವಿತರಣಾ ಕಾಲುವೆ, ಉಪ ವಿತರಣಾ ಕಾಲುವೆ ನಿಮ್ಮ ಸಂಘದ ಕಾರ್ಯಕ್ಷೇತ್ರ ಎಲ್ಲಿ ಪ್ರಾರಂಭ ಆಗ್ತದೋ ಅಲ್ಲೇ ನಿಮ್ಮ ಪಾಲಿನ ನೀರು ಇಷ್ಟು ಕ್ಯೂಸೆಕ್ ಹರಿಬೇಕು ಅನ್ನುವಂಥದ್ದನ್ನ ಬರೆದು ಕೊಟ್ಟು ಬಾಂಡ್ ಪೇಪರ್ ಮೇಲೆ ಸಹಿ ಮಾಡ್ತಾರ. ಇದ್ರೊಳಗೆ ಬಾಂಡ್ ಪೇಪರ್ ಅದ, ಈ ಸಂಘಕ್ಕೆ ನಾನು ಇಷ್ಟು ನೀರು ತಲುಪಿಸ್ತೇನೆ ಅಂತ ಹೇಳಿ. ಒಂದನೇ ಸಮಸ್ಯೆ ಬಗೆಹರಿತು. ನಮ್ಮ ಉದ್ದೇಶ ಏನಿತ್ತು? ನೀರು ಬೇಕಾಗ್ಯದ, ಆ ಪ್ರಮಾಣದ ನೀರು ಕೊಡ್ತೇವೆ ಅಂದ್ರು. ಇನ್ನು ಮುಂದಿಂದ ಏನದಲ್ಲ ನಮ್ಮ ಕೆಲಸ. ನಮ್ಮ ಊರ್ ತನಕ ರೇಷನ್ ಬಂದದ, ಯಾರ್ಯಾರು ಕಾರ್ಡ್ ಅವ ನೀವು ತೊಗೊಂಬರ್ರಿ ಅಂತಾನವ, ನಾಳೆ ಹಂಚ್ತೇನೆ ಅಂತಾನ. ಕಾರ್ಡು ಕೈಚೀಲ ಹಿಡ್ಕೊಂಡು ಹೋಗ್ಬೇಕು ನಾವು. ಅವ ಗೊತ್ತೈತಾಳ ನನಗೆ, ಕೊಡ ಕೊಡ, ಇಲ್ಲೇ ಒಂದು ಏನಾರ ಒಂದು ಚೀಲದಾಗಿದ್ರೆ ಕೊಡ, ತೊಗೊಂಡು ಹೋಗ್ತೇನೆ. ಕಾರ್ಡ್ ಆಮೇಲೆ ನೋಡಿದ್ರ ಕೊಡ್ತಾನ ನಾವು, ತೊಗೊಂಬ ಹೋಗಿ ಸರಳ ಅಂತ.
ಇಂತಹ ಮತ್ತಷ್ಟು ಮಾಹಿತಿಗಾಗಿ ನಮ್ಮ ತುಂಗಳ 360 YouTube channel subscribe, Facebook, ಇನ್ಸ್ಟಾಗ್ರಾಮಲ್ಲಿ page follow ಮಾಡಿರಿ. ಧನ್ಯವಾದಗಳು.